ಈಗ ನಮ್ ಜೊತೆ Kothalavadi ಸಿನಿಮಾಗೆ ಅದ್ಭುತವಾದಂತ ಸಾಂಗ್ ಕಂಪೋಸ್ ಮಾಡಿದಂತ ವಿಕಾಸ್ ವಸಿಷ್ಠ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ, ಆರಾಮ.
ಇವಾಗ ಇನ್ನೇನ್ ಸಿನಿಮಾ ರಿಲೀಸ್ ರೆಡಿ ಆಗ್ತಾ ಇದೆ. ಆಲ್ರೆಡಿ ಟೀಸರೇ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಜನಗಳಿಗಂತೂ ಸಖತ್ ಕ್ಯೂರಿಯಾಸಿಟಿನ ಹುಟ್ಟಾಕಿದೆ.
ಹೌದು
ಈ ಸಿನಿಮಾಗೆ ನೀವು ಮ್ಯೂಸಿಕ್ ಕಂಪೋಸ್ ಅನ್ನ ಮಾಡಿದೀರಾ, ಸೊ ಅದ್ರ ಜರ್ನಿ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ತುಂಬ ಖುಷಿ ಆಗ್ತದೆ. ಫಸ್ಟ್ ಡೇ ನಾವು ಕಂಪೋಸ್ ಮಾಡಬೇಕು ಅಂತ ಡೈರೆಕ್ಟ್ರು ಬಂದು ಹೇಳಿದಾಗ, ಅದೇ ನಮ್ಗೆ ಏನೂ ಐಡಿಯಾನೇ ಇರಲಿಲ್ಲ. ಪ್ರೊಡಕ್ಷನ್ ಆಗಲಿ, ಅಮ್ಮವ್ರ ಬಗ್ಗೆ ಆಗಲಿ, ಏನೂ ಇರಲಿಲ್ಲ. ಒಂದು ಖುಷಿ ಏನು ಅಂದರೆ, ಎಲ್ಲ ನನ್ನೂ ಸೇರಿ ಎಲ್ಲ ಟೆಕ್ನಿಷಿಯನ್ಸು ಅದ್ರ ಬಗ್ಗೆ ಏನೂ ಐಡಿಯಾನೂ ಇಲ್ಲದೆ 100% ಎಫರ್ಟ್ ಹಾಕಿ ಮಾಡಿದ ಸಿನಿಮಾ ಇದು Kothalavadi. ಅದೊಂದು ತುಂಬ ಹೆಮ್ಮೆ, ಖುಷಿ ಇದೆ ನಮಗೆ. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂದರೆ, ರಾಜು ಸರ್ ತುಂಬ ಕಾನ್ಷಿಯಸ್ ಆಗಿ ಮಾಡಿಸಿದ್ದು ಸಾಂಗ್ಸ್ ಇದು. ಸ್ವಲ್ಪ ಕಷ್ಟ ಆಯಿತು ನಮಗೆ, ವಿಲೇಜ್ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಇರೋದ್ರಿಂದ. ಸ್ವಲ್ಪ ಎತ್ನಿಕ್ ಬೇಸ್ಡ್ ಸಾಂಗ್ಸ್ ಮಾಡೋದ್ರಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಬಟ್ 60% ನಾವು ಅದನ್ನು ಮಾಡಿ, ಆಮೇಲೆ ಅಮ್ಮವರು, ಪ್ರೊಡಕ್ಷನ್ ಅವರು ಅದನ್ನು ಕೇಳಿ ಸ್ವಲ್ಪ ಕರೆಕ್ಷನ್ಸು, ನಮಗೆ ಸಲಹೆಗಳು ಕೊಟ್ಟ ಮೇಲೆ ಅದು 100% ನಾವು ಎಂಡ್ ಪ್ರಾಡಕ್ಟ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಸೊ ನನಗೆ ರಾಜು ಸರ್ಗೆ thanks, ಯಾಕಂದರೆ ಅವ್ರ ಇನ್ಪುಟ್ಸ್ ತುಂಬ ಹೆಲ್ಪ್ ಆಯಿತು. ಅಗೇನ್ ಅಮ್ಮವರು, PA productions ಅವ್ರದ್ದು ತುಂಬ ಹೆಲ್ಪ್ ಆಯಿತು. ಬಟ್ ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಅಂದರೆ ನಮ್ಗೆ ಯಾರಿಗೂ ಏನೂ ಐಡಿಯಾ ಇರಲಿಲ್ಲ. ಸೊ ನಾವೇನೇ ಎಫರ್ಟ್ ಹಾಕಿ ಮಾಡಿದ್ರು, ಟೀಸರ್ ದಿನ ಅವತ್ತೇನು ರಿವೀಲ್ ಆಯಿತು ನಮಗೆ, ಈ ಥರ PA production, ಅಮ್ಮ ಅವರೇ ಪ್ರೊಡ್ಯೂಸರ್ ಅಂತ. ಸೊ ನಮ್ಗೆ ಅದೇ ಫಸ್ಟ್ ಗಿಫ್ಟ್ ಅಂತ ಅನಿಸಿದ್ದು. ನಿಮಗೆ ಗೊತ್ತಿರುತ್ತೆ, ಎಲ್ಲ ಕಷ್ಟಪಟ್ಟಿದ್ದಕ್ಕೆ ಅದೊಂದು ಬ್ಲೆಸ್ಸಿಂಗ್ ಥರ ಅವತ್ತು ಸಿಕ್ತು. ಸೊ ನನ್ನಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ತುಂಬ ಖುಷಿ ಇದೆ. And Kothalavadi complete technician cinema ಇದು. ಪ್ರೊಡಕ್ಷನ್ ಆಗಲಿ, ದೊಡ್ಡ ಹೆಸರಾಗಲಿ, ಅದು ಇಟ್ಕೊಂಡು ಜನರು ಬರಬೇಕು ಅನ್ನೋದು ಸೆಕೆಂಡರಿ. ಬಟ್ ನಾನು ಜನರಿಗೆ ಹೇಳೋದು, ಇದು ಕಂಪ್ಲೀಟ್ ಟೆಕ್ನಿಷಿಯನ್ ಸಿನಿಮಾ. ಸಿನಿಮಾಟೋಗ್ರಫಿ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈಲಾಗ್ಸ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಮ್ಯೂಸಿಕ್ ಸಾಂಗ್ಸ್ ಆಗಲಿ, ಎಲ್ಲ ಕಂಪ್ಲೀಟ್ ನಮ್ಮ ಅವ್ರವ್ರ ಇಂಟ್ರೆಸ್ಟಲ್ಲಿ 100% ಎಫರ್ಟ್ ಹಾಕಿ. ಆ್ಯಂಡ್ ಫಸ್ಟ್ ಡೇ ನಾವೇನು ಸಿನಿಮಾ ನೋಡಿದ್ವಿ, ಇವತ್ತು ಟೆಕ್ನಿಷಿಯನ್ ಆಗಿ ನೋಡಿದ್ರೆ ನಾವು ಇಲ್ಲಿ ಬರ್ತೀವಿ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬ ಪಾಸಿಟಿವ್ ಹೋಪ್ ಇದೆ. ಸೊ ಎಲ್ಲ ಸಿನಿಮಾ ನೋಡಬೇಕು ಅಂತ.
ಇವಾಗ ಪ್ರೊಡ್ಯೂಸರ್ ಏನು ಪುಷ್ಪಮ್ಮ ಅಂತ ಗೊತ್ತಾಗೋಕ್ಕೂ ಮೊದ್ಲು ಹೀರೋ ಅಂತ ಬಂದಾಗ ಪೃಥ್ವಿ ಅಂಬಾರ್ ಅವ್ರ ಸಿನಿಮಾಗೆ ನೀವು ಮ್ಯೂಸಿಕ್ ಕಂಪೋಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾದಾಗ, ಸೊ ನಿಮ್ಮ ತಲೆಯಲ್ಲಿ ಒಬ್ಬ ಸ್ಟಾರ್ ಹೀರೋಗೆ ಸಿನಿಮಾ ಸಾಂಗ್ ಮಾಡ್ತಿದ್ದೀನಿ ಅಂದಾಗ ಹೇಗಿತ್ತು ಸರ್ ಆ ಚಾಲೆಂಜ್ ಎಲ್ಲ?
ಹೌದು ಹೌದು, ಖಂಡಿತ. ನಾನು ನಾಲ್ಕೇ ಸಿನಿಮಾ ಮಾಡಿದ್ರು ಇದೊಂದು ತುಂಬ ಹೊಸ ಎಕ್ಸ್ಪೀರಿಯನ್ಸ್. ಯಾಕಂದರೆ ಪೃಥ್ವಿ ಅಂಬರು ಆಲ್ರೆಡಿ ಸ್ಟಾರ್ ಅವರು.
ಅವ್ರಿಗೆ ಮ್ಯೂಸಿಕ್ ಸಾಂಗ್ಸ್ ಮಾಡಬೇಕು ಅಂದ್ರೆ ಬೇರೆ ಅಪ್ರೋಚಲ್ಲೇ ಮಾಡಬೇಕಾಗಿತ್ತು. ಸೊ ಚಾಲೆಂಜಿಂಗ್ ಆಗಿತ್ತು, ಯಾಕಂದ್ರೆ ಕಂಪ್ಲೀಟ್ ನಾನು ಮಾಡರ್ನ್ ಮ್ಯೂಸಿಕ್ ಮಾಡೋಕ್ಕಾಗಲಿಲ್ಲ ಇದಕ್ಕೆ, ಯಾಕಂದ್ರೆ ಹಳ್ಳಿ ಕತೆ ಆಗಿರೋದ್ರಿಂದ ಎರಡು ಮಿಕ್ಸ್ ಮಾಡಿ ಮಾಡಬೇಕಾಗಿತ್ತು. ಅಂಡ್ ಅವ್ರ ಬಾಡಿ ಲ್ಯಾಂಗ್ವೇಜು, ಅವ್ರ ಇನ್ಪುಟ್ಸು ತುಂಬ ಹೆಲ್ಪ್ ಆಯ್ತು ಪೃಥ್ವಿ ಅಂಬಾರ್.
ಇವಾಗ ಪ್ರೊಡ್ಯೂಸರ್ ಇವ್ರಂತ ಗೊತ್ತಾದಾಗ ನಿಮ್ಮನ್ನ ಸಾಂಗ್ಗಳನ್ನ ನೋಡಿದಾಗ ಕರ್ದಿ ಮಾತಾಡ್ಸಿ ಈ ತರದ್ ಏನಾದ್ರು ನಡೆದಿತ್ತ ಘಟನೆ ಹೇಗೆ?
ಹೌದು, ಖಂಡಿತ. ಸಾಂಗ್ಸ್ ಕಂಪೋಸ್ ಮಾಡಿ 60% ನಾವು ರೆಂಡರ್ ಮಾಡೋ ತನಕ ನಂಗೆ ಏನು ಐಡಿಯಾ ಇರಲಿಲ್ಲ. ಬಟ್ ನಿಮ್ಗೆ ಗೊತ್ತಿರೋ ಸಾಂಗ್ಸ್ ಮುಂಚೆನೆ ಅದು ಕೇಳಿ ಫೈನಲೈಸ್ ಮಾಡಬೇಕಾಗಿರೋದ್ರಿಂದ ಎಲ್ಲ ಆದ್ಮೇಲೆ ಅಮ್ಮವ್ರು ಬಂದು ಕೇಳಿದ್ರು. ಸಾಂಗ್ಸ್ ಕೇಳಿದ್ಮೇಲೆ ನಾನು ಹೇಳ್ದಂಗೆ ಅಲ್ಲಿ ತನಕ ಸೆಟ್ ರೈಟ್ ಆಗಿರ್ಲಿಲ್ಲ. ಸೊ ಅವ್ರು ಕೊಟ್ಟಿದ್ದ ಕೆಲವು ಸಲಹೆಗಳು, ಕೆಲವು ಇನ್ಸ್ಟ್ರೂಮೆಂಟ್ಸು, ಅಂಡ್ ಫ್ರಾಂಕ್ಲಿ ಹೇಳ್ಬೇಕು ಅಂದ್ರೆ ಅವ್ರ ಮ್ಯೂಸಿಕ್ ನಾಲೆಜ್ ಚೆನ್ನಾಗಿದೆ. ಸಿನಿಮ್ಯಾಟಿಕ್ ನಾಲೆಜ್ ಆಗಲಿ, ಮ್ಯೂಸಿಕ್ ಜಜ್ಮೆಂಟ್ ತುಂಬ ಚೆನ್ನಾಗಿದೆ. ಸೊ ಅವರು ಇಂಥ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡ್ಬೋದಲ್ಲ, ನೇಟಿವಿಟಿಗೆ ಸೂಟ್ ಆಗುವಂಥದ್ದು, ಅಥವಾ ಇಂಥ ಸಿಂಗರ್ಸ್ಗೆಲ್ಲ ಹಾಡ್ಸ್ಬೋದಲ್ಲ. ಅಂಡ್ ಸೆಕೆಂಡರಿ ತುಂಬ ಇಷ್ಟ ಆಗಿದ್ದು ನನಗೆ ಏನು ಅಂದರೆ, ರಾಜು ಸರ್ ಆಗಲಿ, ಅಮ್ಮವರಾಗಲಿ, ಪ್ರೊಡಕ್ಷನ್ ಅವರಾಗಲಿ ನನಗೆ ಕಂಪೋಸಿಂಗ್ ಫ್ರೀಡಮ್ ಕೊಟ್ಟರು ಒಂದು. ಎರಡನೇದು ಫೈನಾನ್ಷಿಯಲ್ ಫ್ರೀಡಮ್ ಅದು ಇದ್ದೇ ಇತ್ತು. ಮೂರನೇದು ನಾವು ಯಾರು ಫಾರಿನ್ ಸಿಂಗರ್ಸ್ ಆಗಲಿ ಬೇರೆ ನಾರ್ತ್ ಇಂಡಿಯಾಯಿಂದ ಕರೆಸಿ ಯಾವ ಸಿಂಗರ್ಸ್ನು ಹಾಡ್ಸಿಲ್ಲ. ಫಸ್ಟ್ ಫ್ರಾಂಕ್ಲಿ ತಲೆಯಲ್ಲಿ ಇತ್ತು ಏನಾದ್ರು ಈ ತರ ಮಾಡಬೇಕು ದೊಡ್ಡ ಸಿಂಗರ್ಸ್ ಅಂತ. ಅಮ್ಮವ್ರು ಸ್ಟ್ರಿಕ್ಟ್ ಆಗಿ ಹೇಳಿದ್ರು, ನಮ್ಮಲ್ಲೇ ಎಷ್ಟು ಅದ್ಭುತವಾಗಿ ಟ್ಯಾಲೆಂಟ್ ಇರೋದ್ರಿಂದ ಕನ್ನಡಿಗರನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ. ಸೊ ಅದೊಂದು ನಂಗೆ ತುಂಬಾ ಖುಷಿ ಇದೆ. ಸೊ ನಮ್ಮ ಆಲ್ಬಮ್ ಅಲ್ಲಿ ಸಿದ್ಧಾರ್ಥ್ ಬೆಳ್ಮಣ್ಣು ಆಗಿರ್ಲಿ, ಸುನಿಧಿ ಆಗಿರ್ಲಿ, ನಿಶಾನ್ ರಾಯ್ ಆಗಿರ್ಲಿ, ಎಲ್ಲ ನಮ್ಮ ಪ್ರತಿಭೆಗಳನ್ನ ನಾವು ಯೂಸ್ ಮಾಡ್ತೀವಿ.
ಎಷ್ಟು ಸಾಂಗ್ ಇದೆ ಸರ್ ಈ ಸಿನಿಮಾದಲ್ಲಿ?
5 ಸಾಂಗ್ ಇದೆ.
5 ಸಾಂಗ್. 5 ಸಾಂಗಿಗೂ ನಿಮ್ದೇ ಮ್ಯೂಸಿಕ್ಸ್ ಇದೆಯಾ ಹೇಗೆ?
4 ಸಾಂಗ್ ನನ್ನ ಮ್ಯೂಸಿಕ್ ಇದೆ, ಒಂದು ಟೈಟಲ್ ಸಾಂಗ್, ಅದನ್ನ ಅಭಿನಂದನ್ ಅವ್ರು ಮಾಡಿದ್ದಾರೆ. ಸೊ ಅಭಿನಂದನ್ ಅವರೇ ಇದಕ್ಕೆ BGM ಕೂಡ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿ ಮಾಡ್ತಾರೆ. ಸೊ ಅವ್ರ BGM ತುಂಬಾ ಸ್ಟ್ರಾಂಗ್ ಪಾಯಿಂಟ್ ಆಗಿದೆ Kothalavadi.
ಎಷ್ಟು ಅಂದ್ರೆ ಯಾವ ತರದ song? Melody songs, love songs, ಯಾವ ತರದ?
Melody song, love song ಸ್ವಲ್ಪ ನಾನು ಮಾಡಿದ್ದೀನಿ, ಅದು 4 ಸಾಂಗ್ಸ್ ನನ್ನ ಜಾನರ್ ಆಗಿದೆ. ಒಂದು ಪವರ್ ಪ್ಯಾಕ್ಟ್ ಸಾಂಗ್, ಒಂದು ಜೋಸ್ ಸಾಂಗ್ ಇದೆ, ಅದು ಬೇಕಾಗಿತ್ತು ನಮಗೆ Kothalavadi ಟೈಟಲ್ ಸಾಂಗ್ ತರ, ಅದನ್ನ ಅಭಿನಂದನ್ ಅವ್ರು ಮಾಡಿದ್ದಾರೆ.
ಇವಾಗ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದಾಗ ಆಕ್ಚುಲಿ ಅದು ತುಂಬಾ ಅದೊಂದು ಔಟ್ಪುಟ್ಟೇ ಒಂದು ತುಂಬಾ ಎಲ್ರು ನೋಡ್ತಾ ಇರ್ತಾರೆ, ಕಾಯ್ತಾ ಇರುವಂತ ಸಿನಿಮಾ ಇವಾಗ Kothalavadi ಆಗಿದೆ. ಸೊ ಇವಾಗ ಅವರ ತಾಯಿ ಪ್ರೊಡಕ್ಷನ್ ನಲ್ಲಿ ಬರ್ತಾ ಇದೆ ಅಂದಾಗ ಅವ್ರದ್ದು ಸ್ವಲ್ಪ ಜವಾಬ್ದಾರಿ ಎಲ್ಲೋ ಇರುತ್ತೆ.
ಹೌದು,
ಸೊ ಅವರಾಗಿ ಏನಾದ್ರು ಕಾಲ್ ಮಾಡಿ ಕೇಳೋದಾಗಿರ್ಬೋದು, ಟೀಮ್ಗೆ ಯಾವ ತರ ಹೋಗ್ತಾ ಇದೆ ಕೆಲಸ, ಯಾವ ತರ ನಡೀತಾ ಇದೆ, ಅಥವಾ ನಿಮ್ ಸಾಂಗ್ಗಳನ್ನ ಕೇಳಿ ಕಾಲ್ ಮಾಡಿ ಏನಾದ್ರು ಅಪ್ರಿಶಿಯೇಟ್ ಮಾಡೋದು, ಈ ತರದ್ ಏನಾದ್ರು ಆಗಿತ್ತಾ ಹೇಗೆ?
ಖಂಡಿತ ಆಗಿತ್ತು. ನಾವು ಫೋರ್ ಸಾಂಗ್ಸ್ ಫೈನಲ್ ಮಾಡಿ ಮುಂದೆ ಹೋಗ್ಬೇಕು ಅನ್ನೋ ಒಂದು ಟೈಮ್ ಫ್ರೇಮ್ ಅಲ್ಲಿ ಅವ್ರಿಗೆ ಕೇಳಿಸಿದ್ವಿ. ಅವಾಗ ಅವ್ರು ಆಕ್ಚುಲಿ ಸಾಂಗ್ ಕೇಳಕ್ಕೆ ಅಂತಾನೆ ಸ್ಟುಡಿಯೋಗೆ ಬಂದಿದ್ರು.
ಓಕೆ.
ಸೊ ಸ್ಟುಡಿಯೋಗೆ ಬಂದಿದ್ರು. ಅವಾಗ ತುಂಬಾ ಕಾನ್ಶಿಯಸ್ ಮೂಮೆಂಟ್ ಇತ್ತು ನನಗೆ. ಅಂದ್ರೆ ಫಸ್ಟ್ ಟೈಮ್ ನನ್ನ ಸಾಂಗ್ನ ಅವ್ರು ಬಂದು ಕೇಳ್ತಾ ಇದ್ದಾರೆ, ಅದು ಅವ್ರದೇ ಪ್ರೊಡಕ್ಷನ್ ಅವ್ರದೇ ಫಿಲಮ್ ಅಲ್ಲಿ ಅಂದಾಗ ಸ್ವಲ್ಪ ಕಾನ್ಶಿಯಸ್ ಆಗಿದ್ದೆ ನಾನು. ಬಟ್ ಎಲ್ಲೂ ಆ ಥರ ಫೀಲಿಂಗ್ ಕೊಡಲಿಲ್ಲ ಅವರು. ಇನ್ಫ್ಯಾಕ್ಟ್ ಏನು ಇಂಪ್ರೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿದ್ರು. ಸೊ ಅವ್ರು ತುಂಬ ಹೆಲ್ಪ್ಫುಲ್, ತುಂಬ ಸ್ವೀಟಾಗಿ ನಮ್ಮ ಜೊತೆ ಇದ್ರು.
Thank you sir. ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸಿನಿಮಾಗೂ ಮತ್ತೆ ನಿಮ್ಗೂ ಆಲ್ the best. ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
Thank you, thank you.
Kothalavadi ಸಿನಿಮಾಗೆ ಅದ್ಭುತವಾಗಿ ಸಾಂಗ್ ಅನ್ನ ಬರ್ದಂತ ಕಿನ್ನಾಳ್ ರಾಜ್ ಅವ್ರು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದೆ. ತಾವ್ ಹೇಗಿದ್ದೀರಿ?
ತಾವು ಕೂಡ ಚೆನ್ನಾಗಿದ್ದೀವಿ. ಖುಷಿ ಆಗತೈತ್ರಿ. ನೀವು ಇದೆರಡನೇ ಸರಿ ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡೋದು, ಅದು ಅಲ್ಲ ನಮ್ಮ ಭಾಗದವ್ರು ಅಂತ ಹೇಳ್ಕೊಳಕ್ ತುಂಬಾ ಹೆಮ್ಮೆ ಆಗ್ತೈತಿ.
ಹೌದೌದೌದು, ನಮ್ ಭಾಗ. Thank you, thank you madam ಅವರೇ.
so ಸರ್, ಈ Kothalavadi ಸಿನಿಮಾಗ ಹಾಡ್ ಬರ್ದಿರಿ, ಹೆಂಗಿತ್ತು ಈ ಯಾಕಂದ್ರೆ ಆಲ್ಮೋಸ್ಟ್ ನೀವು ಬರ್ದಿರೋಂತ ಸಾಂಗ್ ಸಕ್ಕತ್ತಾಗಿ ಹಿಟ್ ಆಗಿದೆ.
ಹೌದು
ಅದ್ರಲ್ಲೂ ನಿಮ್ಮ ಡೈರೆಕ್ಷನ್ ಅಲ್ಲಿ ಬಂದಂತ ಸಿಂಹರೂಪಿಣಿ ಸಿನಿಮಾದ ಬಂಗಾರದ ಗೊಂಬೆ ಅಂತೂ ಇನ್ನೂ ಟ್ರೆಂಡ್ ಅಲ್ಲಿ ಇದೆ.
ಹೌದು, Thank you.
ಹಾಗಿರುವಾಗ ಈಗ Kothalavadi ಸಿನಿಮಾದ ಹಾಡು ಕೂಡ ತಾವೇ ಬರ್ದರು, ಸೊ ಅದ್ರ ಬಗ್ಗೆ ಹೇಳ್ತೀನಿ.
ಇಲ್ಲ, ಇದು ಹಾಡುಗಳು ಮೂರು ಹಾಡುಗಳನ್ನ ಈ ಸಿನಿಮಾದಲ್ಲಿ ಬರೆದಿದ್ದೀವಿ. ಒಂದು ಜರ್ನಿ ಸಾಂಗ್, ಸೆಂಟಿಮೆಂಟ್. ಬೆಂಗಳೂರಿಗೆ ಎಷ್ಟೋ ಜನ ಬರ್ತಾರೆ ಅಂದ್ರೆ ಬೆಂಗಳೂರು ಅನ್ಕನು ಊರಿಂದ ಊರಿಗೆ ಎಷ್ಟೋ ಒಂದು ಕನ್ಸು ಕಟ್ಕೊಂಡ್ ಬರ್ತಾರೆ. ಆಕ್ಚುಲಿ ಕೆಲವ್ರ ಆಸೆಗಳು ಈಡೇರುತ್ತೆ, ಕೆಲವರ ಆಸೆಗಳು ಆಗಲ್ಲ, ಪೂರೈಸಕ್ಕಾಗಲ್ಲ. ಅವ್ರ ನೋವು ಅಥವಾ ಖುಷಿಗಳು ಏನೇನಿರುತ್ತೆ ಅನ್ನೋದು ಒಂದು ಜರ್ನಿ ಸಾಂಗ್ ಬಂದ್ರೆ, ಇನ್ನೊಂದು ಬಂದ್ಬಿಟ್ಟು ಹೀರೋ ಇಂಟ್ರೊಡಕ್ಷನ್ ಸಾಂಗ್, ಒಂದು ಫೈಟ್ ಲೀಡ್ ಬರುತ್ತೆ. ಇನ್ನೊಂದು ಬಂದ್ಬಿಟ್ಟು ಲವ್ ಬಿಟ್ ಸಾಂಗ್. ಮೂರು ಸಾಂಗ್ ಮಾಡ್ಕೊಂಡಿದ್ದೀವಿ ಆಕ್ಚುಲಿ. ಮೂರು ಸಾಂಗ್ ಚೆನ್ನಾಗಿ ಬಂದಿದ್ದಾವೆ. ಕ್ರೆಡಿಟ್ ಬಂದ್ಬಿಟ್ಟು ಡೈರೆಕ್ಟರ್ಗೆ ಅಂತಾನೆ ಹೇಳ್ಬೋದು.
ಈ ಸಿನಿಮಾದಲ್ಲಿ ಯಾವ ಸಾಂಗ್ ಅನ್ನ ನಾವು ಈ ಹಿಂದೆ ಬರ್ದಿರೋ ಸಾಂಗ್ ಗಳು ಟ್ರೆಂಡ್ ಆಗಿ ಏನ್ ಹೊರಹೊಮ್ಮಿದ್ವು, ಅದೇ ತರ ಇದ್ರಲ್ಲೂ ನಾವು ತುಂಬಾ ಯಾವ್ದು ಸಾಂಗ್ ಅನ್ನ ನಿರೀಕ್ಷೆ ಮಾಡಬಹುದು?
ಅದೊಂದು ಮೆಲೋಡಿ ಅಂದ್ರೆ ಒಂದು ಪ್ಯಾಥೋ ವರ್ಷನ್ ಅಂತಾನೆ ಹೇಳ್ಬೋದು ಆಕ್ಚುಲಿ. ಅಂದ್ರೆ ಎಷ್ಟೋ ಜನ ಕನಸುಗಳು, ನಾನು ಹಿಂಗ ಆಗ್ಬೇಕಾಯ್ತು, ನಾನು ಏನ್ ದೊಡ್ಡ ಬಂಗ್ಲೆ ಆಸೆ ಪಟ್ಟಿಲ್ಲ, ಸಣ್ಣದ ಒಂದ್ ಚಿಕ್ಕ ಗೂಡು ಕಟ್ಕೊಂಡ್ರೆ ಸಾಕು ಅಂತ ಆಸೆ ಪಡ್ತಾರೆ. ಯಾರೋ ತಂದೆಗೆ ಒಂದು ಮಗಳಿಗೆ ಇಷ್ಟು ಓದಿಸ್ಬೇಕು ಅಂತ ಕನ್ಸ್ಕೊಂಡಿರ್ತಾರೆ, ಆಗಿರಲ್ಲ. ಇನ್ನೊಂದ್ರೆ ಯಾರೋ ಏನೋ ಒಂದ್ ಪ್ರಯತ್ನ ಪಡೋಣಪ್ಪ ಆಗತ್ತಂತ ಅವ್ರ ದೊಡ್ಡ ಲ್ಯಾಟ್ರಿನೇ ಹೊಡಿತೈತಿ. ಅಂದ್ರೆ ಒಬ್ಬೊಬ್ರು ಕನಸುಗಳು ಇರ್ತವೆ ಆಕ್ಚುಲಿ. ಆ ತರದಲ್ಲಿ ನಮ್ಮ ಊರಿಂದ ಬಂದಾರ ಅಂದ್ರೆ ನಾನು ಇವಾಗ ಗ್ರಾಮೀಣ ಪ್ರದೇಶದಿಂದ ಬಂದವರು ಅಂತರ್ಗೆ ಏನಪ್ಪಾ ಅಂದ್ರೆ ಈ ಸಾಂಗ್ ಒಂದು ಫೀಲ್ ಕೊಡುತ್ತೆ, ಹೌದಲ್ಲಪ್ಪ ನನ್ ಕನಸುಗಳನ್ನ ಇವ್ರು ಹೇಳಿದ್ದಾರೆ ಅಂದ್ಬಿಟ್ಟು. ಹಂಗಾಗಿ ಆ ಸಾಂಗ್ ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಸರ್, ಈ ಸಾಂಗ್ ಗಳನ್ನ ಬರೆಯಕ್ಕೆ ಎಷ್ಟು ಟೈಮ್ ತಗೊಂಡ್ರಿ, ಹೇಗಿತ್ತು ಇದು ಜರ್ನಿ?
ಇದು ಒಂದು 2 ಡೇಸ್ ಅಲ್ಲೇ ಮಾಡಿದೆ ಆಕ್ಚುಲಿ. ಆಮೇಲೆ ಅದು 2 ಡೇಸ್ ಅಲ್ಲಿ ಆ ಸಾಂಗ್ ತುಂಬಾ ಕಾಡಿತ್ತು. ಫಸ್ಟ್ ಡೈರೆಕ್ಟರ್ ಬಂದದ್ನಾಗೆ ಸರ್ ಈ ತರ ಸಾಂಗ್ ಇದೆ, ಒಂದು ಮೆಲೋಡಿ ಒಂದು ಪ್ಯಾಥೋ ಮೂಡಲ್ಲಿ ಹೋಗುತ್ತೆ, ಇದು ನಿಮ್ಗೆ ಬಿಟ್ಟಿದ್ದೆ ಸರ್ ಅಂತ. ಇಲ್ಲ ಸರ್, ಒಂದು ಸಿಚುವೇಶನ್ ಹೇಳಿದ್ರೆ ಚೆನ್ನಾಗಿರುತ್ತೆ, ಯಾವ ತರ ಕ್ಯಾರೆಕ್ಟರ್ ಇರುತ್ತೆ ಏನು ಅಂತಂದ್ರೆ, ಇದು ಬರೀ ಒಂದ್ ಕ್ಯಾರೆಕ್ಟರ್ ಅಲ್ಲ ಸರ್, ಸುಮಾರು ಜನ ಊರ್ ಬಿಟ್ಟು ಕತೆಗೆ ಹೋಗ್ಬೇಕಾಗುತ್ತೆ, ಒಂದು ಸಿಚುವೇಶನ್ ಬರುತ್ತೆ, ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಅದಾದ್ಮೇಲೆ ಗೊತ್ತಾಯ್ತು, ಓಕೆ ನಮ್ ತರನೇ ಎಷ್ಟೊಂದ್ ಜನ ಕನ್ಸುಗಳು ಕಟ್ಕೊಂಡ್ ಬರ್ತಾರೆ, ನಾನ್ ಬಂದೆ ಹೆಂಗ ಆಸೆ ಪಟ್ಕೊಂಡಿದ್ದೆ, ಅದು ನನ್ ಕನ್ಸು ಏನಿತ್ತು ಅಂತ ನಾನಾದ್ರೆ ಹೆಂಗಿರುತ್ತೆ ಅಂತ ಹೇಳ್ಕೊಂಡೆ. ಅದನ್ನ ಅದೇ ಪಾಯಿಂಟ್ ಅಲ್ಲಿ ನಾನು ತುಂಬಾ ಬೇಜಾರು ಪಡ್ಕೊಂಡಿದ್ದೆ, ಯಾಕಾರ ಬಂದೆ ಇಲ್ಲಿ, ನಾನೇನೋ ಆಗ್ಲಿಲ್ಲ ಅಂತ ಅನ್ಕೊಂಡೆ. ಅದನ್ನೆಲ್ಲ ಈ ಸಿನಿಮಾ ಸಾಂಗ್ ಅಲ್ಲಿ ತರಕಾಯ್ತು. ಒಂದ್ 2 ಡೇಸ್ ಅಲ್ಲಿ ಆಯ್ತು ಮೇಡಮ್.
ಇವಾಗ ಈ ಸಿನಿಮಾದಲ್ಲಿ ಬಂದ್ರೆ ಇನ್ನೊಂದು ವಿಷಯ ಪ್ರೊಡಕ್ಷನ್.
<laughs> ಹೌದ್ರಿ,
ಪ್ರೊಡ್ಯೂಸರ್ ಬಂದ್ಬಿಟ್ಟು ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಅವರ ಪ್ರೊಡಕ್ಷನ್ ಹೌಸ್ ಅಲ್ಲಿ ನಿರ್ಮಾಣ ಆಗಿರುವಂತ ಸಿನಿಮಾ ಇದು.
ಹೌದೌದು, ಅಮ್ಮ ಹೌದು
ಎಲ್ರು ಕೇಳಿದ್ರೆ ಇದು ಗೊತ್ತೇ ಇರ್ಲಿಲ್ಲ ನಮ್ಗೆ, ಯಶ್ ಈವೆಂಟ್ ಆಗೋರ್ಗು, ಏನ್ ಟ್ರೈಲರ್ ಇವೆಂಟ್ ಆಗೋರ್ಗು ಗೊತ್ತೇ ಇರ್ಲಿಲ್ಲ ಅಂತ ಎಲ್ರು ಮಾತು ಇದಾಗಿತ್ತು.
<laughs> ಹೌದೌದು ಹೌದು ಮೇಡಮ್, ಹೌದೌದು,
ಸೊ ನಿಮ್ಗ್ ಗೊತ್ತಾಗಿದ್ ಯಾವಾಗ ಅದಾಗಿ?
ಸೇಮ್ ಕಾಪಿ ಪೇಸ್ಟ್. <laughs> ಅಂದ್ರೆ ಮುಂಚೆ ಡೈರೆಕ್ಟರ್ ಬಂದ ಫಸ್ಟ್ ಅವರೇ ಬರೋದು, ಡೈರೆಕ್ಟರ್ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಇಬ್ಬರೇ ಬರ್ತಿರೋದು, ಡಿಸ್ಕಷನ್ ಆಗ್ತಿತ್ತು, ಮಾತಾಡ್ತಿದ್ರು. ಮುಹೂರ್ತಕ್ಕೂ ಅಷ್ಟೇ ನಮ್ಗೆ ಪೃಥ್ವಿ ಸರ್ ಗೊತ್ತು, ಆಮೇಲೆ ನಿರ್ವಳಿ ಸರ್ ಗೊತ್ತು ಅಷ್ಟೇ ಬಿಟ್ಟು ಮತ್ತೆ ಯಾರು ಏನೂ ಗೊತ್ತಿದ್ದಿಲ್ಲ. ಸಿನಿಮಾ ಆದ್ಮೇಲೆ ಗೊತ್ತಾಗಿದ್ದು ಈ ತರ ಅಂದ್ರೆ ಸ್ಟಾರ್ ಕಾಸ್ಟ್ ತುಂಬಿಟ್ಟಿದ್ದಾರೆ ಅನ್ಕೊಂಡೆ, ಈ ಸಖತ್ ಒಳ್ಳೆ ಪ್ರೊಡಕ್ಷನ್ ಇದ್ದಂಗಿದೆ ಅಂದ್ಬಿಟ್ಟು. ಆಮೇಲೆ ಹೇಳಿದೆ, ಸರ್ ಇದು ಎಷ್ಟೆಲ್ಲ ಮಾಡಿದ್ರಿ, ಇದಕ್ಕೆ ಒಳ್ಳೆ ಬ್ಯಾನರ್ ಅಂತ ಒಂದ್ ನೇಮ್ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಯಾಕಂದ್ರೆ ಎಷ್ಟೋ ಸಿನಿಮಾ ಬರ್ತವೆ, ಪ್ರಮೋಷನ್ ಮಾಡಲ್ಲ, ಸಿನಿಮಾ ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದು ಗೊತ್ತಲ್ಲ. ಬಟ್ ಸ್ಟ್ಯಾಂಡರ್ಡ್ ಆಗಿ ಒಂದಿದ್ರೆ ಅಂದ್ರೆ ಓಕೆ ಇವ್ರ ಸಿನಿಮಾ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಇವ್ರ ಸಿನಿಮಾ ಪ್ರೊಡಕ್ಷನ್ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಆ ಕನಸು ಕನ್ಕೊಂಡಿದ್ದೆ ಅಷ್ಟೇ ಹೇಳಿದೆ. ಅವ್ರು ಏ ಬಿಡಿ ಆಗತ್ತೆ ಬಿಡಿ ಸರ್ ಅಂತ ಹೇಳಿದ್ರು. ಅದು ಗೊತ್ತಿದ್ದಿಲ್ಲ ಅವರೇ ಅಂತ. ಈ ಆಡಿಯೋ ಕಂಪನಿಗೆ ಸಹಿ ಹಾಕ್ಬೇಕಾಗಿತ್ತು ನಾವು ಚಲ ಲಿರಿಸಿಸ್ಟ್. ಆ ಅಗ್ರಿಮೆಂಟ್ ಬರ್ಬೇಕಾದ್ರೆ ಸರ್ ನಿಮ್ಗೆ ಒಂದು ವಿಷಯ ಹೇಳ್ಬೇಕಾಗಿತ್ತು ಸರ್, ಸಾರಿ ಅಂತ. ಏನ್ ಸರ್ ನೀವೇನ್ ಕೇಳ್ತೀರಾ ಅಂದ್ರೆ, ಇಲ್ಲ ನಮ್ದೇಂದ್ರ ಎಕ್ಸ್ಟ್ರಾ ಜಾಸ್ತಿ ಬರ್ಸ್ಕೊಂಡಿದೀವಿ ಆ ತರ ಇದ್ರೆ. ಏ ಅದಕ್ಕಲ್ಲ ಸರ್, ಕಂಪನಿ ಬಗ್ಗೆ. ಹೌದಾ ಏನ್ ಸರ್ ಅಂದ್ರೆ, ಇಲ್ಲ ಸರ್ ಇದು ಅಮ್ಮ ಪ್ರೊಡಕ್ಷನ್ ಮಾಡಿದ್ದಾರೆ ಸರ್, ಯಶ್ ಸರ್ ಅಮ್ಮ. ಏನ್ ಸರ್ ಹಿಂಗ್ ಬಾಂಬ್ ಹಾಕ್ತಿದ್ರೆ? ಇಲ್ಲ ಸರ್ ಅದು ಮುಂಚೆಗೆ ಹೇಳ್ಬಾರ್ದು ಅಂತ ಹೇಳಿದ್ರು, ಹಂಗಾಗಿ ಹೇಳಕ್ಕಾಗಿಲ್ಲ, ಸಾರಿ ಸರ್ ಅಂದ್ರೆ. ಇಲ್ಲ ಪರವಾಗಿಲ್ಲ ಸರ್, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾನು ಅವ್ರಿಗೆ BGM ಮಾಡ್ಬೇಕಾದ್ರೆ ಅದು ಒಂದ್ಸಲ ಸಿನಿಮಾ ನೋಡಿದ್ದೆ ನಾನು ಆಕ್ಚುಲಿ ಟೋಟಲ್ ಓವರ್ ಆಲ್. ಎಷ್ಟು ವಿಜುವಲ್ ಚೆನ್ನಾಗಿ ಮಾಡಿದ್ರ ಅಂದ್ರೆ ತುಂಬಾ ಭರವಸೆ. ನೀವು ಟೀಸರ್ ನೋಡಿರ್ಬೇಕು, ಎಷ್ಟು ನೋಡಿದ್ರೆ ಅಂದ್ರೆ ಸಖತ್ತಾಗಿ ನೀವು ಫಸ್ಟ್ ಸೀನಲ್ಲೇ ಖುಷಿ ಕೊಟ್ಬಿಡ್ತಾರೆ, ಸಿನಿಮಾದಲ್ಲಿ ಏನೋ ಮಾತಾಡುತ್ತಪ್ಪ ಅಂದ್ಬಿಟ್ಟು. ಹಂಗಾಗಿ ಒಂದ್ ಒಳ್ಳೆ ಪ್ರೊಡಕ್ಷನ್ ಬಂದ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಮಾತಾಡ್ದೆ ನಾನು. ಇನ್ನು ಅಮ್ಮರ್ದ ಪ್ರೊಡಕ್ಷನ್ ಅಂದ್ರೆ ತುಂಬಾ ಖುಷಿ ಆಯ್ತು. ಡೈರೆಕ್ಟರ್ ಎಷ್ಟು ಖುಷಿ ಪಟ್ಟವರು ಅದಕ್ಕಿಂತ ಖುಷಿ ಪಟ್ಟ ನಾನು.
ಇದು ಅವರ ಪ್ರೊಡಕ್ಷನ್ ಅಲ್ಲಿ ಸಿನಿಮಾ ನಿರ್ಮಾಣ ಆಗ್ತಿದೆ ಅನ್ನೋದನ್ನ ಇಷ್ಟು ಸಸ್ಪೆನ್ಸ್ ಆಗಿ ಇಡೋದಕ್ಕೆ ಏನಾದ್ರು ಮೇನ್ ರೀಸನ್ ಇತ್ತಾ ಹೇಗೆ ಸರ್?
ನನಗೂ ಗೊತ್ತಿಲ್ಲ ಮೇಡಮ್, ಯಾಕಂದ್ರೆ ನಿರ್ದೇಶಕ ಮೋಸ್ಟ್ಲಿ ಅವರು ಹೊಸಬ್ರು ಆಗಿರೋದ್ರಿಂದ ಒಂದು ಸಿನಿಮಾನ ಅಟ್ಲೀಸ್ಟ್ ಕರೆಕ್ಟ್ ಆಗಿ ಜಡ್ಜ್ಮೆಂಟ್ ತರಬೇಕಂತ ಒಂದಿರ್ಬೋದು. ಜೊತೆಗೆ ಅಮ್ಮರ ಅಂದ್ರೆ ಈಗ ಅವ್ರ ಮನಸ್ಸು ಮಾಡಿದ್ರೆ ದೊಡ್ಡ ದೊಡ್ಡ ಸ್ಟಾರ್ನೇ ಹಾಕೊಂಡ್ಬಿಟ್ಟು ಮಾಡ್ಬೋದು. ಹೊಸತನ ಹೊಸಬ್ರು ಇರ್ಲಿ ಅಂತಂದೇಳಿ ಮಾಡಿದ್ದಾರೆ. ಅವ್ರ ಕೆಲಸ ನೋಡ್ಬಿಟ್ಟು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತಾನು ಕಾದಿರ್ಬೋದು.
ಈಗ ಹಿಂದೆ ಮಾಡಿರುವಂತ ಸಿನಿಮಾ ಸಾಂಗ್ ಗಳಾಗಿರ್ಬೋದು, ಈ ಸಿನಿಮಾದ ಸಾಂಗ್ ಎಷ್ಟು ಸ್ಪೆಷಲ್ ಅನ್ಸುತ್ತೆ ನಿಮ್ಮ ಲೈಫ್ ಅಲ್ಲಿ?
ಇಲ್ಲ, ಪ್ರತಿಯೊಂದು ಸಾಂಗು ಸ್ಪೆಷಲ್ ಮೇಡಮ್. ಆಕ್ಚುಲಿ ಒಂದು ಹೊಸತನ ತರಕ್ ಟ್ರೈ ಮಾಡ್ತೀವಿ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಒಂದು ಬೇರೆ ತರ ಜರ್ನಿ, ಅಂದ್ರೆ ಪ್ರಾತ ವರ್ಷನಲ್ಲೇ ಒಬ್ಬೊಬ್ರು ಕನಸುಗಳು ಎಲ್ರಿಗೂ ಹತ್ರವಾಗಂತ ಮತ್ತೊಂದು ಸಾಂಗ್ ಅಂತಾನೆ ಹೇಳ್ಬೋದು.
ಸಾಂಗ್ ಅನ್ನ ಕೇಳಿ ಪ್ರೊಡ್ಯೂಸರ್ ಏನ್ ಹೇಳಿದ್ರು ಸಾಂಗ್ ಬಗ್ಗೆ?
ತುಂಬಾ ಖುಷಿ ಪಟ್ರು ಅವರು. ಗರ್ಭದಿಗೆ ಹೋಲಿಸ್ಬಿಟ್ರು, ಗರ್ಭದಿ ನನ್ನ ತಂದಾನ ಏನಿತ್ತು ಅದೊಂದು ಎಲ್ಲ ತಾಯಿಗೆ ಡೆಡಿಕೇಟ್ ಮಾಡ್ದಂಗಿತ್ತು. ಈ ಸಾಂಗ್ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ರೀಚ್ ಆಗುವಂತದ್ದು. ಎಷ್ಟೋ ಜನ ಕನಸು ಕನ್ಕೊಂಡ್ ಬರ್ತಾರಪ್ಪ, ಊರ್ ಬಿಟ್ಟು ಬರ್ತಾರೆ, ಅವ್ರಿಗೊಂದು ತಮ್ಮ ಮಾತನ್ನ ಯಾರೋ ಒಬ್ರು ಏನು ಸಮಾಧಾನ ಮಾಡಕ್ಕೆ ಒಂದು ಸಾಂಗ್ ಆಗುತ್ತೆ ಅನ್ನೋ ತರದಲ್ಲಿ ಹೇಳಿದ್ರು ಆಕ್ಚುಲಿ.
ಇವಾಗ ನೀವೇ ಹೇಳಿದ್ರಿ KGF song ಗೆ ಹೋಲ್ಸಿದ್ರು ಅಂತ. KGF main ಆ ಸಾಂಗ್ ಅನ್ನ ಬರ್ದಂತರು ನಿಮ್ಗೆ ತುಂಬಾ ಆಪ್ತರಾದಂತ ರವಿ ಬಸ್ರೂರ್ ಸರ್. ಸೊ ಆ ಸಾಂಗಿಗೆ ನಿಮ್ಮ ಸಾಂಗ್ ಅನ್ನ ಹೋಲಿಸಿದಾಗ ಹೇಗ್ ಅನಿಸ್ತು ನಿಮ್ಗೆ?
ಅದೇ ಖುಷಿ ಆಗುತ್ತೆ ಮೇಡಮ್ ಆಕ್ಚುಲಿ ತುಂಬಾ. ಯಾಕಂದ್ರೆ ಕಂಪ್ಯಾರಿಸನ್ ಇರುತ್ತಲ್ಲ ತುಂಬಾ ದೊಡ್ಡ ಮಟ್ಟದ್ದು. ನಾವು ಅದನ್ನ ಅದೇನು ಮಾತು ಬರಲ್ಲ ಆಕ್ಚುಲಿ, ಅವ್ರು ಅಷ್ಟೊಂದು ಹೋಲಿಸ್ತಾರೆ ಅಂದ್ರೆ. ಯಾಕಂದ್ರೆ ಇದ್ರಲ್ಲಿ ಒಂದು ಕತೆಗಳು, ಒಂದೊಂದು ಕತೆ, ಒಂದೊಂದು ಸಿನಿಮಾ ಒಂದು ಕತೆಗಳು ಬೇರೆ ಇರ್ತವೆ ಆಕ್ಚುಲಿ. ಬಟ್ ಇದು ಏನೇ ಮಾಡಿದ್ರು ಡೈರೆಕ್ಟರ್ ಸ್ವಲ್ಪ, ಯಾಕಂದ್ರೆ ಅವ್ರು ಒಂದು ವಿಷನ್ ಇಟ್ಕೊಂಡ್ ಬಂದಿರ್ತಾರೆ. ಅವರು ಪಾತ್ರ, ಇವೆಲ್ಲ ಪಾತ್ರಗಳು ಬರೆಯೋ ಕಾರಣ ಅವರು ಒಂದು ವಿಷನ್ ಹಿಂಗಿರುತ್ತೆ ಹಿಂಗಿಲ್ಲ ಅಂತ ವಿಷನ್ ಹೇಳೋದಕ್ಕೆ ಈ ಸಾಂಗ್ ಬಂತೆ ಹೊರತು ಸುಮ್ಮನೆ KGF type ಅಂತೂ ಬರೆಯಕ್ ಆಗಲ್ಲ.
ಹೌದು, ಇವಾಗ ಅವರು ಹೇಳ್ದಂಗೆ ಅವ್ರಿಗೆ ತುಂಬಾ ಸಾಂಗ್ ಗಳಲ್ಲಿ ಆಯ್ಕೆಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಸರ್ ರೈಟರ್ ಹತ್ರ ಕೇಳಿದಾಗ.
ಓಕೆ,
ಸೊ ನಿಮ್ಮ ಸಾಂಗ್ ಗಳು ಕೇಳಿದಾಗ ಏನಾದ್ರು ಚೇಂಜಸ್ ಈ ತರದ್ ಬೇಕು ಆ ತರದ್ ಏನಾದ್ರು ಹೇಳಿದ್ರ ಅಥವಾ ಇಲ್ಲ ನಂಗೆ ತುಂಬಾ ಇಷ್ಟ ಆಯ್ತು ಈ ತರದ್?
ಅದು ಬರದ ತಕ್ಷಣ ಸರ್ ಓಕೆ ಅಂದ್ರೆ, ಅಲ್ಲ ಸರ್ ಸಿಚುವೇಶನ್ ಸರ್ ಚೆನ್ನಾಗಿ ಬರ್ದಿರ ಸರ್, ಸಾಂಗ್ ರೆಕಾರ್ಡಿಂಗ್ ಒಂದ್ಸಲ ಕೇಳ್ತೀವಿ ಸರ್ ಡಬ್ ನಾವು ಟ್ರ್ಯಾಕ್ ಗಳನ್ನ, ಅದಾದ್ಮೇಲೆ ಕರೆಕ್ಷನ್ ಮಾಡೋಣ ಅಂತಂದ್ರು. ಕೇಳಿಸಿದ್ರು ಸಾಂಗ್ ನನಗೂ ಓಕೆ ಚೆನ್ನಾಗಿದೆ ಅನ್ಸುತ್ತೆ ಸರ್, ಏನಾದ್ರು ಕರೆಕ್ಷನ್ ಮಾಡ್ತೀರ ಅಂದ್ರೆ, ಇಲ್ಲ ಸರ್ ನೀವ್ ಹೇಳಿ ನಾನು ಮಾಡೋಣ ಅಂತ. ಇಲ್ಲ ನನಗೂ ಓಕೆ ಇದೆ ಸರ್, ನಿಮ್ಗೆ ಏನಾರು ಮಾಡ್ಬೇಕು ಅನ್ಸುತ್ತೆ? ಇಲ್ಲ ಸರ್ ನನಗೆ ಜರ್ನಿ ಸಾಂಗ್ ಅನ್ಸ್ಮೇಲೆ ಇಷ್ಟ ಆಯ್ತು ಅಂತ. ಸರಿ ಸರ್ ಶೂಟ್ ಮುಗಿಸ್ಮೇಲೆ ಮಾಡೋಣ. ಶೂಟ್ ಆದ್ಮೇಲೆ ಒಂದ್ ನಾಲ್ಕೈದು ಸಾರಿ ಮಾಡಿದ್ದಾರೆ ಡೈರೆಕ್ಟ್. ಸರ್ ಸಖತ್ತಾಗಿ ಬನ್ನಿ ಸರ್, ತುಂಬಾ ಒಳ್ಳೆ ಸಾಂಗ್ ಕೊಟ್ರಿ ಸರ್, thank you. ಇಲ್ಲ ನನ್ ಕೆಲಸ ಸರ್, ನೀವ್ ಏನ್ ಕೇಳ್ತಿದ್ರೆ ಮಾಡ್ಬೇಕಂದ್ಬಿಟ್ಟು. ಅಂದ್ರೆ ಒಬ್ಬ ನಿರ್ದೇಶಕ ಖುಷಿ ಆಗ್ಬೇಕು, ಯಾಕಂದ್ರೆ ಆತನ ಮೊದಲೇ ಪ್ರೇಕ್ಷಕ, ಒಂದ್ ಸಿನಿಮಾ ಹೆಂಗಿರುತ್ತೆ ಅಂತ ಕನ್ಸ್ ಕನ್ಕೊಂಡಿರ್ತಾನೆ. ಹಂಗಾಗಿ ಅವ್ರು ಖುಷಿ ಆದ್ರೆ ಇಡೀ ಎಂಟೈರ್ ಟೀಮ್ ಖುಷಿ ಆಗುತ್ತೆ.
ಈ ಸಿನಿಮಾದಿಂದ ನಿಮ್ಗೆ ಯಶ್ ಅವರ ಭೇಟಿ ಏನಾದ್ರು ಆಗಿತ್ತಾ ಹೇಗೆ ಸರ್?
ಇಲ್ಲ ಮೇಡಮ್, ಯಾರಿಗೂ ಇಲ್ಲ. ಆಕ್ಚುಲಿ ಮೇಡಮ್ ಅವರೇ ಪರಿಚಯ ಭೇಟಿ ಆಗಿದೆ, ಯಾಕಂದ್ರೆ ಪ್ರೆಸ್ ಮೀಟಿಂಗ್ ಬಂದಾಗಲೇ ಗೊತ್ತಾಗಿದ್ದು ಅವ್ರ ಹಂಗಂತ. ಅವತ್ತೇ ಭೇಟಿ ಮಾಡ್ಸಾರ, ಅಮ್ಮ ಕಿನ್ನಾಳ್ ಸರ್, ಏ ಗೊತ್ತಪ್ಪ ಚೆನ್ನಾಗಿದ್ದೀರೇನಪ್ಪ, ಚೆನ್ನಾಗಿದೆ ಸಾಂಗ್ ಚೆನ್ನಾಗಿ ಬರ್ದಿರಪ್ಪ ಅಂದ್ರೆ ಓಕೆ ಅಂತಂದು ಹೇಳಿದೆ ಅಷ್ಟೇ.
ಸೂಪರ್ ಸರ್, ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಿದೆ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
<laughs> Thank you madam, thank you.
ಸಿನಿಮಾಗೆ ಮತ್ತೆ ನಿಮ್ಗೆ all the best sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.